ಹಣ್ಣುಗಳ ರಾಜ ಎಂದೇ ಕರೆಸಿಕೊಳ್ಳುವ ಮಾವಿನ ಹಣ್ಣಿಗೆ ಮಾರು ಹೋಗದವರು ಇದ್ದಾರೆಯೇ? ಹಾಗೆಯೇ ಮಾವಿನ ಮಿಡಿ ಉಪ್ಪಿನಕಾಯಿಗೆ ಮನಸೋತು ಚಪ್ಪರಿಸದವರು ಇದ್ದಾರೆಯೇ? ಮಾಗಿದ ಮಾವು ತನ್ನ ಚಿನ್ನದ ಹೊಳಪು, ತನ್ನದೇ ಆದ ವಿಶಿಷ್ಟ ಸುವಾಸನೆಯಿಂದ ಯಾರನ್ನೂ ಆಕರ್ಷಿಸದೇ ಬಿಡಲಾರದು. ವಿಸ್ತೃತವಾದ ಅಳವಡಿಕೆ, ಹೆಚ್ಚು ಪೌಷ್ಟಿಕಾಂಶ, ತಳಿ ವೈವಿಧ್ಯತೆ, ಉತ್ತಮ ರುಚಿ ಹಾಗೂ ಆಕರ್ಷಕ ಸುವಾಸನೆ ಮಾವಿನ ವೈಶಿಷ್ಟ್ಯತೆ. ಮಾವಿನ ಹಣ್ಣನ್ನು ಸ್ಥೂಲವಾಗಿ ಗಮನಿಸೋಣ. ಹೊರಭಾಗದಲ್ಲಿ ಸಿಪ್ಪೆ, ಒಳಭಾಗದಲ್ಲಿ ತಿರುಳು, ಮಧ್ಯಭಾಗದಲ್ಲಿ ಓಟೆ, ಮೇಲ್ಭಾಗದಲ್ಲಿ ತೊಟ್ಟು ಭುಜ ಹಾಗೂ ಕೆಳಭಾಗದಲ್ಲಿ ಕೊಕ್ಕು ತುದಿ. ಈ ಮಾವಿಗೆ ಸುಮಾರು 4000 ವರ್ಷಗಳ ಇತಿಹಾಸವಿದೆ. ಇದರ ಮೂಲ ಸ್ಥಳ ಈಶಾನ್ಯ ಭಾರತ. ನಮ್ಮ ದೇಶವೊಂದರಲ್ಲೇ 1000ಕ್ಕೂ ಹೆಚ್ಚು ಮಾವಿನ ತಳಿಗಳಿವೆ ಎಂದರೆ ಆಶ್ಚರ್ಯವಾಗಬಹುದು. ಭಾರತದಲ್ಲಿ ಕಾಣುವ ಸಾಮಾನ್ಯ ಮಾವಿನ ಪ್ರಭೇದವೆಂದರೆ ಮ್ಯಾಂಜಿಫೆರಾ ಇಂಡಿಕಾ. ಇವುಗಳಲ್ಲಿ ಸಾರ್ವಜನಿಕರಿಗೆ ತಿಳಿದಿರುವ ಮಾವಿನ ತಳಿಗಳ ಸಂಖ್ಯೆ ಕೇವಲ 20ರಿಂದ 25 ಮಾತ್ರ. ಉಳಿದ ತಳಿಗಳು ಅಳಿವಿನ ಅಂಚಿನಲ್ಲಿವೆ, ಇಲ್ಲವೇ ಕಣ್ಮರೆಯಾಗುತ್ತಿವೆ. Bengaluru ಸಮೀಪದ Hessaraghatta ದಲ್ಲಿರುವ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ತಿನ ಅಡಿ ಕಾರ್ಯನಿರ್ವಹಿಸುತ್ತಿರುವ ಭಾರತೀಯ ತೋಟಗಾರಿಕೆ ಸಂಶೋಧನಾ ಸಂಸ್ಥೆ ಮಾವಿನ ಈ ತಳಿಗಳ ಸಂಗ್ರಹಣೆ ಹಾಗೂ ಸಂರಕ್ಷಣೆಯ ಮಹತ್ತರ ಜವಾಬ್ದಾರಿಯನ್ನು ಹೊತ್ತಿದೆ. ಐಐಎಚ್ಆರ್ನಲ್ಲಿ ಮಾವಿನ ತಳಿಗಳ ಸಂವರ್ಧನೆ ಕಾರ್ಯ 1970ರಲ್ಲಿಯೇ ಆರಂಭವಾಯಿತು. ಡಾಕ್ಟರ್ CPA Iyer ಹಾಗೂ ಡಾಕ್ಟರ್ MD Subrahmanyam ಅವರ ಮುಂದಾಳತ್ವದಲ್ಲಿ ಪ್ರಾರಂಭಗೊಂಡ ಈ ಮಹತ್ ಕಾರ್ಯ ಈಗ ಡಾಕ್ಟರ್ MR Dinesh ಹಾಗೂ ಡಾಕ್ಟರ್ M Sankaran ಯಶಸ್ವಿಯಾಗಿ ಮುಂದುವರೆಸಿದ್ದಾರೆ. ಕಳೆದ 5 ದಶಕಗಳ ಅವಿರತ ಪ್ರಯತ್ನ ಹಾಗೂ ನಿರಂತರ ಪರಿಶ್ರಮದಿಂದಾಗಿ 767 ಮಾವಿನ ವಿವಿಧ ರೀತಿಯ ತಳಿಗಳನ್ನು ಸಂಸ್ಥೆ ತನ್ನ 25 ಎಕರೆ ಸಂಶೋಧನಾ ಕ್ಷೇತ್ರದಲ್ಲಿ ಬೆಳೆಸಿದೆ. ಇವುಗಳಲ್ಲಿ 550 ತಳಿಗಳು ಹಾಗೆಯೇ ತಿನ್ನುವ ತಳಿಗಳಾದರೆ 217 ತಳಿಗಳು ಉಪ್ಪಿನಕಾಯಿಗೆ ಯೋಗ್ಯವಾದ ತಳಿಗಳು. ಐಐಎಚ್ಆರ್ನಲ್ಲಿ ಈ ಮಾವಿನ ತಳಿಗಳ ಸಂಗ್ರಹಣೆ, ಸಂರಕ್ಷಣೆ, ವಿವರಣೆ ಹಾಗೂ ದಾಖಲಾತಿಗಳ ಬಗ್ಗೆ ವಿಶೇಷ ಮುತುವರ್ಜಿ ವಹಿಸಲಾಗಿದೆ.
ತಳಿ ಸಂಗ್ರಹಣೆ ಮತ್ತು ಅದರ ಗುಣ ವಿಶೇಷಗಳ ಪರಿವೀಕ್ಷಣೆ ಮತ್ತು ಅದರ ವಿಶೇಷತೆಯನ್ನು ದಾಖಲಾಗಿ ಮಾಡಿ ನಂತರ ಯಾವುದು ಅತ್ಯಂತ ಉತ್ತಮ ಗುಣವು ಇದೆಯೋ ಅಂಥ ತಳಿಗಳನ್ನು ನಾವು ತಳಿ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಉಪಯೋಗಿಸಿಕೊಂಡಿರುವಂಥದ್ದು.
ಪ್ರತಿಯೊಂದು ತಳಿಯ 3 ಮರಗಳನ್ನು ಬೆಳೆಸಲಾಗಿದ್ದು, ಇಲ್ಲಿನ ವಿಜ್ಞಾನಿಗಳು ಅವುಗಳನ್ನು ಬಹಳ ಜತನದಿಂದ ಕಾಪಾಡಿಕೊಂಡು ಬಂದಿದ್ದಾರೆ. ಭಾರತದಲ್ಲಿ ಸುಮಾರು 10 ಪ್ರಭೇದಗಳಿದ್ದು, ಅವುಗಳಲ್ಲಿ 6 ಪ್ರಭೇದಗಳನ್ನು ಐಐಎಚ್ಆರ್ನಲ್ಲಿ ಸಂರಕ್ಷಿಸಲಾಗಿದೆ. ಅವುಗಳೆಂದರೆ Mangifera indica, Mangifera odorata, Mangifera andamanica, Mangifera griffithii, Mangifera camptosperma ಹಾಗೂ ಮ್ಯಾಂಜಿಫೆರಾ ಝೈಲಾನಿಕಾ.
ನಮ್ಮ ಈ ಮಾವಿನ ತಳಿ ಸಂಗ್ರಹಣೆಯ ಒಂದು ವಿಶೇಷತೆ ಏನು ಅಂತ ಹೇಳಿದರೆ, ನಮ್ಮ ಭಾರತದ ಪೆನಿನ್ಸುಲಾರ್ ರೀಜನ್ ಅಂತ ನಾವೇನು ಹೇಳ್ತೇವೆ ಅಥವಾ ದಕ್ಷಿಣ ಭಾರತದ ಪ್ರಾಂತ್ಯ ಏನಿದೆ ಅಲ್ಲಿನ ಹೆಚ್ಚು ತಳಿಗಳನ್ನು ನಾವು ಇಲ್ಲಿ ಸಂಗ್ರಹಿಸಿ ಮತ್ತು ಅದರ ಗುಣ ವಿಶೇಷತೆಯನ್ನು ನಾವು ನೋಡ್ತಾ ಇದ್ದೇವೆ.
ಮಾವಿನ ಬೀಜದಲ್ಲಿರುವ ಭ್ರೂಣದ ಆಧಾರದ ಮೇಲೆ ಮಾವಿನ ತಳಿಗಳನ್ನು ಮಾನೋ ಎಂಬ್ರಿಯಾನಿಕ್ ಅಂದರೆ ಏಕಭ್ರೂಣ ಹಾಗೂ ಪಾಲಿ ಎಂಬ್ರಿಯಾನಿಕ್ ಅಂದರೆ ಬಹುಭ್ರೂಣ ಎಂದು 2 ಗುಂಪುಗಳಾಗಿ ವಿಂಗಡಿಸಲಾಗಿದೆ. ಭಾರತದಲ್ಲಿ 7 ಮಾವು ವೈವಿಧ್ಯತಾ ಕೇಂದ್ರಗಳನ್ನು ಗುರುತಿಸಲಾಗಿದೆ. ಆರ್ದ್ರ ಉಷ್ಣವಲಯ ಪ್ರದೇಶದ ಮಣಿಪುರ, ತ್ರಿಪುರ, ಮಿಜೋರಾಂ ಹಾಗೂ ದಕ್ಷಿಣ ಅಸ್ಸಾಂ, ಒಡಿಶಾ, ಬಿಹಾರ ಹಾಗೂ ಮಧ್ಯಪ್ರದೇಶಗಳ ತ್ರಿಸಂಗಮ, ಚೋಟಾ ನಾಗಪುರ ಪ್ರಸ್ಥಭೂಮಿ, ಬಿಹಾರದ ಸಂತಾಲ್ ಪರಗಣಾಸ್, ದಕ್ಷಿಣ ಮಧ್ಯಪ್ರದೇಶ ಹಾಗೂ ಪಕ್ಕದ ಒಡಿಶಾ ಮತ್ತು ಆಂಧ್ರಪ್ರದೇಶ, ಮಧ್ಯಪ್ರದೇಶದ ಧಾರ್ ಪ್ರಸ್ಥಭೂಮಿ ಹಾಗೂ ಪಕ್ಕದ ಗುಜರಾತ್ ಹಾಗೂ ಮಹಾರಾಷ್ಟ್ರ, ಆರ್ದ್ರ ಉಷ್ಣವಲಯದ ದಕ್ಷಿಣದ ಪರ್ಯಾಯ ದ್ವೀಪ ಹಾಗೂ ಅಂಡಮಾನ್ ನಿಕೋಬಾರ್ ದ್ವೀಪಗಳು. ಮಾವಿನ ಬೆಳೆಯ ಉಪಯುಕ್ತತೆ ಆಧಾರದ ಮೇಲೆ ಮಾವಿನ ತಳಿಗಳನ್ನು 7 ಗುಂಪುಗಳಾಗಿ ವಿಂಗಡಿಸಲಾಗಿದೆ. ಅವುಗಳೆಂದರೆ ಸ್ಥಳೀಯ ವಾಣಿಜ್ಯ ತಳಿಗಳು Alphonso, Amrapali, Benishan, Bombay green, Himam Pasand, Chausa, Dasheri, Fazli, Gulab Khas, Himsagar, Jamedar, Kesar, Kishan Bhog, Langra, Mallika, Malgova, Neelam, Raspuri, Totapuri ಹಾಗೂ ಜರದಾಲು ಹೀಗೆ ಮುಂತಾದವು.
ಸ್ಥಳೀಯ ಬಣ್ಣದ ತಳಿಗಳು: ಅರ್ಕ ನೀಲ್ಕಿರಣ್, ಅರುಣಿಮಾ, ಬಂದಾರಿಯ, ಬೋರ್ಷಾ, ಚಿಲ್ಕಾ, ಫರ್ನಾಂಡಿನ್, ಗೋವಾ ಬಂದರ್, ಗುಲಾಬ್ ಖಾಸ್, ಗುಲಾಬಿ, ಜನಾರ್ದನ್ ಪಸಂದ್, ಕಾಲ್ಕುಣಿ, ಕಲ್ ನೀಲಂ, ಕರಾಂಜಿಯೋ, ಖುದ್ದೂಸ್, ಲಾಟ್ ಸುಂದರಿ, ಲಾಲ್ ಮುನಿ, ಮಲ್ಗೇಶ್, ಮಂಡೂರ್ ಕಟ್ಟ, ಪಂಚವರ್ಣಂ, ಪುಲಿಹೊರ, ರಂಗೂನ್ ಗೋವಾ, ಸುಂದರ್ ಶಾನ್, ಸುವರ್ಣರೇಖಾ, ವನರಾಜ್ ಹೀಗೆ ಮುಂತಾದವು. ರಸಭರಿತ ತಳಿಗಳು: ಆರ್ಯವರ್ತನ ರಸಾಲು, ಇಲಾಚಿ, ಪಚ್ಚರಸಿ, ಪೆದ್ದರಸಂ, ಚಿನ್ನರಸಂ, ಚೆರುಕುರಸಂ, ಪಂಚವರ್ಣಂ, ಪಂಚದಾರಾ ಕಲಸ ಮುಂತಾದವು. ರೈತರ ತಳಿಗಳು: ಅಮೀರ್ ಜಾನ್, ಹಲೀಮಾ, ಕವಾಪಸಂದ್, ಕಬಿನಿ, ಕಿಂಗ್ ಫಾನ್, ಲಾಲ್ ಬಾದಾಮ್, ಮೋಸುಂಬಿಕಾ ಆಮ್, ಮುಜು, ರಶೀದಾ, ಸಬೇಕಾಮ್, ತಾಜ್ ಮಹಲ್, ವರಾಟೆ ಗಿಡುಗ ಮುಂತಾದವು. ಬಹುಭ್ರೂಣ ತಳಿಗಳು: ಬಾಪ್ಪಕಾಯಿ, ಬೃಂದಬಾನಿ, ಚಂದ್ರಕರಣ್, ಚೆಂಗುವಾರಿಕಾಯಿ, EC 95862, ಕುರ್ಕನ್, ಮೊರೆ, ಮೈಲಿಪೀಲಿಯನ್, ನೆಕ್ಕೆರೆ, ಪ್ರಿಯರ್, ಸ್ಟಾರ್ಚ್, ಟರ್ಪಂಟೈನ್, ವೆಲ್ಲೈ ಕುಲಂಬನ್ ಮುಂತಾದವು. ವಿದೇಶಿ ತಳಿಗಳು: Carabao, Eldon, Irwin, Kensington, Haddon, Kent, Maya, Sensation, Kitchener, Keith, Lily, Nam Dok Moi, Austin, Tommy Atkins ಮುಂತಾದವುಗಳು. ಉಪ್ಪಿನಕಾಯಿ ತಳಿಗಳು: ಆಮಿನಿ, ಹ್ಯಾಮ್ಲೆಟ್, ಗದ್ದೇಮಾರ್, ಅಪ್ಪೆಮಿಡಿ, ಅನಂತ ಭಟ್ಟ ಅಪ್ಪೆ, ಅಡ್ಡೇರಿ ಜೀರಿಗೆ, ಕಾನ ಅಪ್ಪೆ, ಕುಟುಂಬ ಅಪ್ಪೆ, ಮಣಿಭಟ್ಟ ಅಪ್ಪೆ ಮುಂತಾದವು. ಈ ಎಲ್ಲ ತಳಿಗಳ ಆರೋಗ್ಯವಂತ ಮಾವಿನ ಮರಗಳನ್ನು IIHRನಲ್ಲಿ ಸಂರಕ್ಷಿಸುತ್ತಿರುವುದು ಅತ್ಯಂತ ಶ್ಲಾಘನೀಯ ಸಂಗತಿ. ಅಪ್ಪೆ ಮಿಡಿ ಉಪ್ಪಿನಕಾಯಿಗೆ Karnataka ಅತ್ಯಂತ ಪ್ರಸಿದ್ಧಿಯಾಗಿದೆ. ಮಿಡಿ ಎಂದರೆ ಎಳೆಕಾಯಿ ಎಂದರ್ಥ.
There are two types of pickle.
ಎರಡು ತರಹದ ಮಾವಿನ ಉಪ್ಪಿನಕಾಯಿಗಳಿದ್ದು, ಒಂದು ತುಂಡರಿಸಿದ ಉಪ್ಪಿನಕಾಯಿ, ಮತ್ತೊಂದು ಅಪ್ಪೆಮಿಡಿ.
One is cut pickle and another one is whole pickle. The cut pickle, it is very popular all over the India, whereas the Appimidi pickle, it is very common in Karnataka and Tamil Nadu.
ತುಂಡರಿಸಿದ ಉಪ್ಪಿನಕಾಯಿಯು ಇಡೀ ದೇಶದಲ್ಲಿ ಜನಪ್ರಿಯತೆ ಪಡೆದಿದ್ದರೆ, ಅಪ್ಪೆಮಿಡಿ Karnataka ಹಾಗೂ ತಮಿಳುನಾಡಿನಲ್ಲಿ ಹೆಚ್ಚು ಪ್ರಚಲಿತದಲ್ಲಿದೆ.
ಅಪ್ಪೆ ಮಿಡಿ ಉಪ್ಪಿನಕಾಯಿ ಸಾಮ್ರಾಜ್ಯದಲ್ಲಿ ರಾಜ ಎಂದೇ ಹೇಳಬಹುದು. ಹಾಗೆಯೇ ತಮಿಳುನಾಡಿನಲ್ಲಿ ವಡಮಾಂಗೋ ಉಪ್ಪಿನಕಾಯಿ ಅಷ್ಟೇ ಖ್ಯಾತಿ ಗಳಿಸಿದೆ. ಅಪ್ಪೆ ಮಿಡಿಗೆ ಹೆಚ್ಚಿನ ಬೇಡಿಕೆ ಇದ್ದು ಈ ತಳಿಗಳನ್ನು ಉಳಿಸಿ ಬೆಳೆಸುವ ಅವಶ್ಯಕತೆ ಇದೆ.
ಈ ಎರಡು ವಿಶೇಷವಾದ ಉಪ್ಪಿನಕಾಯಿಗೆ ಯೋಗ್ಯವಾದಂಥ ಸಾಕಷ್ಟು ತಳಿ ವೈವಿಧ್ಯತೆಯನ್ನು ನೋಡ್ಬೋದು ಈ ಎರಡು ಪ್ರದೇಶಗಳಲ್ಲಿ. ಈ ತಳಿ ವೈವಿಧ್ಯತೆಯನ್ನು ಸಂಗ್ರಹ ಮಾಡಿ, ಅಂದರೆ ನಮ್ಮ ಅಪ್ಪೆಮಿಡಿಯಲ್ಲೇ ಸುಮಾರು ನಾವು ಇತ್ತೀಚಿನ ದಿನಗಳಲ್ಲಿ 200 ತಳಿಗಳನ್ನು ಸಂಗ್ರಹಣೆ ಮಾಡಿ ಇಟ್ಟಿದ್ದೇವೆ.
ಈ ತಳಿಗಳನ್ನು ರಾಜ್ಯದ ಶಿರಸಿ, ಸಿದ್ದಾಪುರ, ಸಾಗರ, ತೀರ್ಥಹಳ್ಳಿ ಮುಂತಾದ ಪ್ರದೇಶಗಳಲ್ಲಿ ಬೆಳೆಯಲಾಗುತ್ತಿದೆ. ಈ ಭಾಗದ ಅನೇಕ ರೈತರು ತಮ್ಮದೇ ಆದ ಮಾವಿನ ಅಪ್ಪೆ ಮಿಡಿ ತಳಿಗಳನ್ನು ಅಭಿವೃದ್ಧಿಪಡಿಸಿದ್ದಾರೆ. ಅಲ್ಲದೆ ಮಾವಿನ ಸ್ಥಳೀಯ ಹಾಗೂ ಅಪರೂಪದ ತಳಿಗಳನ್ನು ಸಂಗ್ರಹಿಸಿ ಸಂರಕ್ಷಿಸುವಲ್ಲಿ ರೈತರು ಕೂಡ ಹಿಂದೆ ಬಿದ್ದಿಲ್ಲ. ಟಿಪ್ಪು ಸುಲ್ತಾನ್ ಕಾಲದ ಮಾವಿನ ತಳಿಗಳನ್ನು ಸಂರಕ್ಷಿಸಿರುವ ಸೈಯದ್ ಘನಿಖಾನ್ ಹಾಗೂ ತೀರ್ಥಹಳ್ಳಿ ಸಾಗರ ಭಾಗಗಳಲ್ಲಿ ಅಪ್ಪೆಮಿಡಿ ತಳಿಗಳನ್ನು ಸಂರಕ್ಷಣೆ ಮಾಡಿರುವ ರೈತರ ಕೊಡುಗೆಯನ್ನು ಸ್ಮರಿಸಲೇಬೇಕು. ಐಐಎಚ್ಆರ್ನ ವಿಜ್ಞಾನಿಗಳು ಆಲ್ಫಾನ್ಸೋ, ಬಂಗನಪಲ್ಲಿ, ಆಮ್ರಪಾಲಿ, ನೀಲಂ ಹಾಗೂ ಜನಾರ್ದನ್ ಪಸಂದ್ ಈ ತಳಿಗಳನ್ನು ಬಳಸಿಕೊಂಡು ಉತ್ತಮ ಗುಣಮಟ್ಟ ಹಾಗೂ ಹೆಚ್ಚಿನ ಇಳುವರಿ ಕೊಡುವ 6 ಸುಧಾರಿತ ತಳಿಗಳನ್ನು ಅಭಿವೃದ್ಧಿಪಡಿಸಿ ಬಿಡುಗಡೆ ಮಾಡಿದ್ದಾರೆ. ಅವುಗಳೆಂದರೆ ಅರ್ಕಾ ಅನ್ಮೋಲ್, ಅರ್ಕಾ ಪುನೀತ್, ಅರ್ಕಾ ಅರುಣ, ಅರ್ಕಾ ನೀಲ್ ಕಿರಣ್, ಅರ್ಕಾ ಉದಯ ಹಾಗೂ ಅರ್ಕಾ ಸುಪ್ರಭಾತ್. ಇವುಗಳಲ್ಲಿ ಅರ್ಕಾ ಉದಯ ಹಾಗೂ ಅರ್ಕಾ ಸುಪ್ರಭಾತ್ ಈ 2 ತಳಿಗಳು ಇತ್ತೀಚೆಗಷ್ಟೇ ಬಿಡುಗಡೆಯಾಗಿದ್ದು, ಮುಂಬರುವ ದಿನಗಳಲ್ಲಿ ಹೆಚ್ಚು ಜನಪ್ರಿಯತೆಯನ್ನ ಗಳಿಸುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಮಾವಿನ ತಳಿ ಅಭಿವೃದ್ಧಿ ಸಂಶೋಧನೆಯ ಉದ್ದೇಶ ಆಕರ್ಷಕ ಬಣ್ಣ ಹೊಂದಿರುವ ತಳಿಗಳನ್ನು ಅಭಿವೃದ್ಧಿಪಡಿಸುವುದು. ಇದಕ್ಕಾಗಿ ವನರಾಜ್ ಎಂಬ ತಳಿಯನ್ನ ಆಮ್ರಪಾಲಿ ತಳಿಯೊಂದಿಗೆ ಸಂಕರಣ ಮಾಡಲಾಗುತ್ತಿದೆ. ಹಣ್ಣುಗಳ ಗುಣಮಟ್ಟವನ್ನು ಹೆಚ್ಚಿಸುವುದರ ಜೊತೆಗೆ ಹೊಸ ತಳಿಗಳಲ್ಲಿ ರೋಗ ನಿರೋಧಕ, ಕೀಟ ನಿರೋಧಕ, ಬರ ಹಾಗೂ ಲವಣಾಂಶ ನಿರೋಧಕ ಗುಣಗಳನ್ನು ಹೆಚ್ಚಿಸಲು ಕೆಲವು ನಿರೋಧಕ ಶಕ್ತಿ ಹೊಂದಿರುವ ಪ್ರಭೇದಗಳನ್ನು ತಳಿ ಅಭಿವೃದ್ಧಿ ಕಾರ್ಯದಲ್ಲಿ ಉಪಯೋಗಿಸಿಕೊಳ್ಳಲಾಗುತ್ತಿದೆ. ಮ್ಯಾಂಜಿಫೆರಾ ಒಡೆರೇಟಾ ಹಾಗೂ ಮ್ಯಾಂಜಿಫೆರಾ ಕ್ಯಾಂಪ್ಟೋಸ್ಪರ್ಮಾ ಈ ಪ್ರಭೇದಗಳನ್ನು ಬಳಸಿಕೊಂಡು ಉತ್ತಮ ಗುಣಮಟ್ಟ, ಹೆಚ್ಚಿನ ಇಳುವರಿ ಹಾಗೂ ಜೈವಿಕ ಮತ್ತು ಅಜೈವಿಕ ಒತ್ತಡ ಅಂದರೆ ಬಯೋಟಿಕ್ ಅಂಡ್ ಏಬಯೋಟಿಕ್ ಸ್ಟ್ರೆಸ್ ತಡೆದುಕೊಳ್ಳುವ ಸುಧಾರಿತ ಮಾವಿನ ತಳಿಗಳನ್ನು ಸಹ ಇಲ್ಲಿನ ವಿಜ್ಞಾನಿಗಳು ಅಭಿವೃದ್ಧಿಪಡಿಸುವತ್ತ ನಿರತರಾಗಿದ್ದಾರೆ. ಪೆದ್ದ ನೀಲಂ ತಳಿಯನ್ನ ಗಂಡಾಗಿ ಬಳಸಿಕೊಂಡು ಹಣ್ಣು ಕೊಳೆ ರೋಗ ನಿರೋಧಕ ತಳಿಯನ್ನ ಅಭಿವೃದ್ಧಿಪಡಿಸುವತ್ತಲೂ ಇಲ್ಲಿನ ವಿಜ್ಞಾನಿಗಳು ಗಮನಹರಿಸಿದ್ದಾರೆ. ಅದೇ ರೀತಿ ಬಹುಭ್ರೂಣ ತಳಿಗಳನ್ನು ಉತ್ಪಾದಿಸಲು ಸಹ ಹೆಚ್ಚಿನ ಮಹತ್ವವನ್ನು ಕೊಡಲಾಗಿದೆ. ಬೇರುಕಾಂಡ ಪದ್ಧತಿಯಲ್ಲಿ ಸಸ್ಯಗಳ ಉತ್ಪಾದನೆಗೆ ಬಹುಭ್ರೂಣ ಮಾವಿನ ತಳಿಗಳನ್ನು ಬಳಸಿಕೊಳ್ಳಲಾಗುತ್ತಿದೆ. ಸಸ್ಯ ತಳಿಗಳ ಸಂರಕ್ಷಣೆಗೆಂದೇ ಕೇಂದ್ರ ಸರ್ಕಾರ ಸಸ್ಯ ತಳಿಗಳ ಸಂರಕ್ಷಣೆ ಹಾಗೂ ರೈತರ ಹಕ್ಕುಗಳ ಕಾಯ್ದೆಯನ್ನ ಅಸ್ತಿತ್ವಕ್ಕೆ ತಂದಿದ್ದು, ರೈತರ ತಳಿಗಳನ್ನು ಈ ನೂತನ ಕಾಯ್ದೆಯಡಿ ನೋಂದಾಯಿಸಿಕೊಳ್ಳಲಾಗುತ್ತಿದೆ. ಐಐಎಚ್ಆರ್ ಕೂಡ ರೈತರಿಗೆ ಅವರ ತಳಿಗಳನ್ನು ನೋಂದಾಯಿಸಿಕೊಳ್ಳಲು ಸಹಾಯ ಮಾಡುತ್ತಿದ್ದು, ಈಗಾಗಲೇ ರೈತರ 13 ತಳಿಗಳನ್ನು ನೋಂದಾಯಿಸಲಾಗಿದೆ. ಇದರಿಂದ 100ಕ್ಕೂ ಹೆಚ್ಚು ರೈತರು ಪ್ರಯೋಜನ ಪಡೆದಿದ್ದಾರೆ.
Farmers are the custodians of many of the mango varieties.
ಮಾವಿನ ಬಹಳ ತಳಿಗಳ ಪಾಲಕರು ರೈತರೇ ಆಗಿದ್ದು, ತಲೆತಲಾಂತರಗಳಿಂದ ಈ ತಳಿಗಳನ್ನು ಸಂರಕ್ಷಿಸಿಕೊಂಡು ಬಂದಿದ್ದಾರೆ. ವಾಣಿಜ್ಯ ದೃಷ್ಟಿಯಿಂದ ಇವುಗಳಲ್ಲಿ ಹಲವು ಪ್ರಾಮುಖ್ಯತೆ ಪಡೆದಿವೆ. ಅವರ ಈ ಪರಿಶ್ರಮ ನಮಗೆ ಹೆಚ್ಚು ಪ್ರಯೋಜನವಾಗಿದೆ.
ರೈತರು ಕಾಪಾಡಿಕೊಂಡು ಬಂದಿರುವ 30ಕ್ಕೂ ಹೆಚ್ಚು ರೈತರ ತಳಿಗಳನ್ನು ಐಐಎಚ್ಆರ್ನಲ್ಲಿ ಸಂರಕ್ಷಿಸಲಾಗಿದೆ. ಐಐಎಚ್ಆರ್ನಲ್ಲಿ ಸಂರಕ್ಷಿಸಲಾಗಿರುವ ಹಲವು ಪ್ರಮುಖ ತಳಿಗಳು. ಅನುಕೂಲತೆಯ ದೃಷ್ಟಿಯಿಂದ ಭಾರತ ದೇಶದ ಉತ್ತರ, ದಕ್ಷಿಣ, ಪೂರ್ವ ಹಾಗೂ ಪಶ್ಚಿಮ ಭಾಗದ ತಳಿಗಳು ಮತ್ತು ವಿದೇಶಿ ತಳಿಗಳೆಂದು ವರ್ಗೀಕರಿಸಲಾಗಿದೆ. ದಕ್ಷಿಣ ಭಾರತದ ಮಾವಿನ ತಳಿಗಳು. ಬಣ್ಣದ ತಳಿಗಳು: ಬೆನೆಟ್ ಆಲ್ಫಾನ್ಸೋ, ಖುದ್ದೂಸ್, ರಶೀದಾ, ಅಖಾದ್ಯ, ಗುಲಾಬಿ, ಜನಾರ್ದನ್ ಪಸಂದ್, ನಾಜುಕ್ ಬದನ್, ರಂಗೂನ್ ಗೋವಾ, ರೋಪ್ ಡೇ, ಸರ್ದಾರ್, ಸುಂದರ್ ಶಾನ್, ಸುವರ್ಣರೇಖಾ, ಸ್ವರ್ಣ ಜಹಾಂಗೀರ್, ಕಲ್ನೀಲಂ, ಕರ್ಕನ್ ಚಾವಡಿ, ಪಂಚವರ್ಣಂ, ಕ್ರೀಪಿಂಗ್, ವಿಲಾರ್ಡ್ ಮುಂತಾದವು. ಹಾಗೆಯೇ ತಿನ್ನುವ ತಳಿಗಳು: ಅಬಿದ್, ಆದಿಪುರ್, ಬಡಾ ಆಮ್, Bengaluru ಸಿಂಧೂರ, ಚೆಠಳ್ಳಿ, ಇಮಾಮ್, ಇರ್ಫಾನ್, ಖದ್ರಿ, ಕರಿ ಇಶಾಡ್, ಕವಾ ಪಸಂದ್, ಲಾಲ್ ಬಾದಾಮ್, ಮಂಗಮಾರಿ, ಮಂಜಿಬಿ ಪಸಂದ್, ಮುಂಡಪ್ಪ ಬ್ಲ್ಯಾಕ್, ಮುಜು, ನಾರಾಯಣಗಿಣಿ, Sogara, Taj Mahal, Varate Gidaga, Achar Pasand, Agarbatti, Allampur Beneshan, Ambalavi, Ananas, Arya Samaj, Aryavartana Rasalu, Ashraf us Samar, Atimadhuram, AU Rumani, Azam us Samar, Balakondapari, Bobbili Punasa, Chambeliwala, Chaimut, Fakirwala, Goa Kodur, Gulaliya, Intimax, KO32, KO7, Kadari, Kalpadi, Khudadat, KMH 1, Krisapati, Lat Sundari, Maharaja of Mysore, Mehmoozda, Makaram, Manjira, Mohammada Vikarabad, Mutawar Pasand, Navaneetham, Neel Goa, Neeluddin, Pahilwan, Papaya Rajugova, Peddarasam, Royal special, Shakkar Gola, Swatantram, Tenneru, Badam, Balakrishnan, black Seri, Harsha, KU 8, Laddu, Pacharasi, Padari, Payyur 1, PKM 1, Rumani, Ruswani, Safed Malgova, Sambalpatti Totapuri, Santi Malgova, Taimur Pasand, Thali, Togarapalli, Torappadi, Virudhunagar, white Sari, H85, H87, H151, H56, Kerala dwarf, Kerala Kalepad, Pacharasi, Andaman local ಮುಂತಾದವು. ಉಪ್ಪಿನಕಾಯಿ ತಳಿಗಳು: ಗುರುಮೂರ್ತಿ ಅಪ್ಪೆ, ಜೀರಿಗೆ, ಕಲ್ಕುಂಡಿ ಕೊಪ್ಪ ಅಪ್ಪೆ, ಕುಟುಂಬ ಅಪ್ಪೆ, ಮಣಿಭಟ್ಟ ಅಪ್ಪೆ, ಸಾದಾಮಿಡಿ, ಗದ್ದೆಮಾರ್, ಕಸ್ತೂರಿ ಮಾಮಿಡಿ, ಹಂಸ ಮಾಮಿಡಿ, ಆಮಿನಿ, ಹ್ಯಾಮ್ಲೆಟ್ ಮುಂತಾದವು. ಬಹುಭ್ರೂಣ ತಳಿ ನೆಕ್ಕೆರೆ, ಆಲ್ ಸೀಸನ್, ದೋ ಫಾಸ್ಲಾ, ಸ್ಟಾರ್ಚ್, ಟರ್ಪಂಟೈನ್, ವಟ್ಟಂ, ಬಾಪ್ಪಕಾಯಿ, ಕುರುಕ್ಕನ್, ಮುವಾಂಡನ್, ಪೀಚ್, ವೆಲ್ಲೈ ಕುಲಂಬನ್ ಮುಂತಾದವು. ಚಿನ್ನರಸಂ, ಪಂಚದಾರ ಕಲಸ ಮುಂತಾದವು. ಜನಪ್ರಿಯ ವಾಣಿಜ್ಯ ತಳಿ ತೋತಾಪುರಿ. ಉತ್ತರ ಭಾರತದ ತಳಿಗಳು. ಹಾಗೆಯೇ ತಿನ್ನುವ ತಳಿಗಳು. ಹೈಬ್ರಿಡ್ 11/14, ಹೈಬ್ರಿಡ್ 7/15 ಮುಂತಾದವು. ಬಣ್ಣದ ತಳಿ ಮಲೈ ಮಿಸ್ರಿ, ಇದು ಮಧ್ಯಪ್ರದೇಶದ ಬಣ್ಣದ ತಳಿ. ಜನಪ್ರಿಯ ವಾಣಿಜ್ಯ ತಳಿಗಳು ಛೌಸಾ, ದಶೇರಿ, ಮಲ್ಲಿಕಾ ಮುಂತಾದವು. ಪೂರ್ವ ಭಾರತದ ತಳಿಗಳು. ಹಾಗೆಯೇ ತಿನ್ನುವ ತಳಿಗಳು ಅಲ್ ಫಜಲಿ, ಮೆಹಮೂದ್ ಬಹಾರ್, ಪ್ರಭಾಶಂಕರ್, ಹಿಮಾಯತ್ ಪಸಂದ್, ಕಚ್ಚಾಮೀಟಾ. NR 34 local, ಇದು ಒಡಿಶಾ ರಾಜ್ಯದ ಹಾಗೆಯೇ ತಿನ್ನುವ ತಳಿ. ಮಣಿಪುರ ರಾಜ್ಯದ ಬಹುಭ್ರೂಣ ತಳಿಗಳು ಮಣಿಪುರ್, ಮೊರೆ ಮುಂತಾದವು. ಪಶ್ಚಿಮ ಭಾರತದ ತಳಿಗಳು. ಹಾಗೆಯೇ ತಿನ್ನುವ ತಳಿಗಳು ಕಾಜು, ಕಿಂಗ್ ಫಾನ್, ರೆಡ್ ಆಲ್ಫಾನ್ಸೋ, ಸಾಯಿ ಸುಗಂಧ್, ಶರಬತಿ ಬಾಗ್ರಿ, ಸಿಪಿಯಾ ಇದು ಗುಜರಾತಿನ ಹಾಗೆ ತಿನ್ನುವ ಮಾವಿನ ತಳಿ. ಜನಪ್ರಿಯ ವಾಣಿಜ್ಯ ತಳಿಗಳು ರತ್ನ, ಸಿಂಧು ಮುಂತಾದವು. ವಿದೇಶಿ ತಳಿಗಳು: ಬಣ್ಣದ ಎಕ್ಸಾಟಿಕ್ ತಳಿ ಟಾಮಿ ಅಟ್ಕಿನ್ಸ್, ಬಣ್ಣದ ಎಕ್ಸಾಟಿಕ್ ತಳಿಗಳು ಲಿಲಿ, ಆಸ್ಟಿನ್, ಸೆನ್ಸೇಷನ್ ಮುಂತಾದವು. ಹಾಗೆ ತಿನ್ನುವ ಎಕ್ಸಾಟಿಕ್ ತಳಿ ಲಾ ರಿಸೋರ್ಸ್ 2, ಇದು ಥೈಲ್ಯಾಂಡ್ ದೇಶದ ಹಾಗೆಯೇ ತಿನ್ನುವ ಎಕ್ಸಾಟಿಕ್ ತಳಿ. ಕೀಟ್ ಮುಂತಾದವು. ಎಕ್ಸಾಟಿಕ್ ಬಹುಭ್ರೂಣ ತಳಿಗಳು EC 95862, ಸಬರೆ ಮುಂತಾದವು. ಜೀವ ವೈವಿಧ್ಯತೆಯ ಅಂತಾರಾಷ್ಟ್ರೀಯ ವಿವರಣೆ ಅನುಸಾರ ಐಐಎಚ್ಆರ್ನಲ್ಲಿ ಸಂರಕ್ಷಿಸಿರುವ 767 ಮಾವಿನ ತಳಿಗಳ ಪೈಕಿ ಈಗಾಗಲೇ 450ಕ್ಕೂ ಹೆಚ್ಚು ಮಾವಿನ ತಳಿಗಳ ಗುಣಲಕ್ಷಣಗಳನ್ನು ಅಧಿಕೃತವಾಗಿ ದಾಖಲಿಸಲಾಗಿದೆ. 300 ಮಾವಿನ ತಳಿಗಳಲ್ಲಿ DNA finger printing ಮಾಡಲಾಗಿದೆ. ಅಲ್ಲದೆ 200ಕ್ಕೂ ಹೆಚ್ಚು ಅಪ್ಪೆಮಿಡಿ ಹಾಗೂ ವಡಮಾಂಗೋ ಮಾವಿನ ತಳಿಗಳ ವಾಲಟೈಲ್ ಪ್ರೊಫೈಲಿಂಗ್ ಅಂದರೆ ಬಾಷ್ಪಶೀಲ ಪಾರ್ಶ್ವ ಚಿತ್ರಣಗಳನ್ನು ಮಾಡಲಾಗಿದೆ. ಐಐಎಚ್ಆರ್ ತನ್ನ ಕ್ಷೇತ್ರದಲ್ಲಿ ಸಂಗ್ರಹಿಸಿ ಸಂರಕ್ಷಿಸುತ್ತಿರುವ ಈ ಮಾವಿನ ತಳಿಗಳ ಬಗ್ಗೆ ರೈತರು, ಸಂಶೋಧಕರು, ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳಿಗೆ ತಿಳಿಸುವ ಸಲುವಾಗಿ 2015ರಿಂದ ಮಾವು ವೈವಿಧ್ಯತಾ ಮೇಳಗಳನ್ನು ಆಯೋಜಿಸುತ್ತಾ ಬಂದಿದೆ. ಐಐಎಚ್ಆರ್ನಲ್ಲಿ ಅಲ್ಲದೆ Bengaluru ಇನ ಚಿತ್ರಕಲಾ ಪರಿಷತ್, ಮಡಿಕೇರಿ ಹಾಗೂ ನವದೆಹಲಿಯಲ್ಲಿ ಇದುವರೆಗೆ 8 ಮಾವು ವೈವಿಧ್ಯತಾ ಮೇಳಗಳನ್ನು ಸಂಸ್ಥೆ ಆಯೋಜಿಸಿದೆ. ಮಾವು ಹಾಗೂ ಉಷ್ಣವಲಯದ ಇತರೆ ಹಲವು ಹಣ್ಣುಗಳ ಸಂರಕ್ಷಣೆ ಮಾಡುತ್ತಿರುವ IIHR national active germplasm site ಆಗಿ ಉತ್ತಮ ಸೇವೆ ಸಲ್ಲಿಸುತ್ತಿದೆ.
ನಾವು ಇಲ್ಲಿ ಯಾವಾಗ ತಳಿ ಸಂಗ್ರಹಣೆಯನ್ನು ಮಾಡ್ತೀವೋ ಅದಕ್ಕೆ ಪಾಸ್ಪೋರ್ಟ್ ಡೇಟಾ ಅಂತ ಹೇಳ್ತೇವೆ. ಆ ಪ್ರದೇಶದಲ್ಲಿ, ಪ್ರಾಂತ್ಯದಲ್ಲಿ ಈ ತಳಿ ತನ್ನ ಮೂಲ ಸ್ಥಳದಲ್ಲಿ ಅದು ಹೋದಾಗ, ಅಳೆದು ಹೋದಾಗ ಅವರು ಈ ನಾವು ಸಂಗ್ರಹಿಸಿಟ್ಟಂಥ ಇಂಥ ಸಂಶೋಧನಾ ಕೇಂದ್ರಕ್ಕೆ ಬಂದರೆ ಆ ತಳಿಯನ್ನು ಮತ್ತೆ ನಾವು ಗ್ರಾಫ್ಟ್ ಮಾಡಿ ಅಲ್ಲಿ ಕೊಡ್ಬೋದು. ಆದ್ದರಿಂದ ತಳಿ ಸಂಗ್ರಹಣೆ ಒಂದು ಅತ್ಯಂತ ಮಹತ್ವದ ಕಾರ್ಯ.
ಐಐಎಚ್ಆರ್ನ ಕ್ಷೇತ್ರ ಮಟ್ಟದ ಈ ಜೀನ್ ಬ್ಯಾಂಕ್ ಜೀವಂತ ಸಂಗ್ರಹಾಲಯವಾಗಿ ರೂಪುಗೊಂಡಿದೆ. ICAR-IIHR ಸಂಸ್ಥೆ ಮಾವಿನ ಜೀವ ವೈವಿಧ್ಯತೆಯ ಸಂರಕ್ಷಣಾ ತಾಣವಾಗಿ ಕಾರ್ಯನಿರ್ವಹಿಸುತ್ತಿದೆ. ಈ ಸಂಗ್ರಹಣೆ ಮುಂದಿನ ಪೀಳಿಗೆಗೂ ಸಹ ಮಾವು ಅಭಿವೃದ್ಧಿ ಸಂಶೋಧನೆಯಲ್ಲಿ ನೆರವಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ.